ವಿಶೇಷವಾಗಿ ಮಹಿಳೆಯರನ್ನ ಅವಮಾನಗೊಳಿಸಿ ಅವರನ್ನ
ಬೀದಿಗೆ ತಂದ್ಬಿಟ್ಟವ್ರೆ.
ಏನು ಮಹಿಳೆಯರನ್ನ ಆ ತುಚ್ಛವಾಗಿ ನೋಡ್ತಕ್ಕಂಥ ಕೆಲಸ, ಜೊತೆಯಾಗಿ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ನೇರವಾಗಿ ಪೆನ್ ಡ್ರೈವ್ ನ ತಯಾರು ಮಾಡಿ ಪೆನ್ ಡ್ರೈವ್ ಅಲ್ಲಿ ಅಶ್ಲೀಲ ವಿಡಿಯೋ ತುಂಬಿಸುವಂತ ಕೆಲಸ ಮಾಡಿ ಸರ್ಕಾರವೇ ಜವಾಬ್ದಾರಿ ಹೊತ್ತು ಏನು ಹಾಸನದಲ್ಲಿ ರಾಜಕೀಯ ಒಂದು ದೊಂಬರಾಟ ನಡೀತಾ ಇದೆ, ಅದರಲ್ಲಿ ಆ ಮನೆ ಮನೆಗೂ ಪ್ರತಿ ಗ್ರಾಮ ಪ್ರತಿ ಬೂತ್ಗೆ ಹಂಚಿಕೆ ಮಾಡಿ ಮಹಿಳೆಯರನ್ನ ತೇಜೋವಧ ಮಾಡ್ತಕ್ಕಂಥ ಒಂದು ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದನ್ನ ಇಡೀ ಮಹಿಳಾ ಒಂದು ಸಮೂಹನೇ ತಲೆ ತಗ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರನ ಹೊಣೆ ಹೊತ್ತು ಮಾಡ್ತಾ ಇದೆ ಅಂದ್ರೆ ಮಹಿಳೆಯರಿಗೆ ಏನ್ ರಕ್ಷಣೆ ಕೊಡ್ತಿದ್ರಿ ನೀವು? ಇಂಥ ಒಂದು ನೀಚ ಸರ್ಕಾರನ ತೊಲಗಿಸ್ತಕ್ಕಂಥ ಕೆಲಸ ದೂರ ಇಲ್ಲ, ಹತ್ರದಲ್ಲೇ ಇದೆ. ಆಗ್ಲೇ ಹೇಳ್ದಂಗೆ ಏನು ಜೂನ್ ನಾಲ್ಕನೇ ತಾರೀಕು ಬರ್ತದೆ ಫಲಿತಾಂಶ, ಆ ದಿನ ತೋರಿಸ್ತಾರೆ ಮಹಿಳೆಯರ ಒಂದು ಶಕ್ತಿ ಏನು, ಅವರ ಸ್ವಾಭಿಮಾನ ಏನು ಅಂತೇಳಿ. ನಿಮಗೆ ಸ್ವಲ್ಪ ಆದ್ರೂ ಮನುಷ್ಯತ್ವ ಮಾನವೀಯತೆ ಇದ್ರೆ ಈ ಕೂಡಲೇ ಈ ಕೂಡಲೇ ನೈತಿಕತೆ ಹೊತ್ತು ರಾಜೀನಾಮೆ ನೀಡಿ ಸರ್ಕಾರ ವಜಾಗೊಳಿಸಿ ನಮ್ಮ ತಪ್ಪಾಯ್ತು ಅಂತ ಕ್ಷಮಾಪಣೆ ಕೇಳ್ತಕ್ಕಂಥ ಒಂದು ಸಂದರ್ಭ ಇದು. ಅದ್ ಯಾವ್ದು ಇಲ್ಲದೆ ಮೊಂಡು ಸರ್ಕಾರ, ದಪ್ಪ ಧರ್ಮದ ಸರ್ಕಾರ ನಿಮ್ದು.
ಊಟಿಗೆ ಹೋಗೋರಂತ ಬಾ, ರೆಸ್ಟ್ ಊಟಿಗ
ನೀವು ನೀವುಗಳು ಸಮರ್ಥನೆ ಮಾಡ್ತೀರಾ ಹೆಣ್ಮಕ್ಳನ್ನ ಹೆಣ್ಮಕ್ಳನ್ನ ಒಂದು ಅಶ್ಲೀಲವಾಗಿ ತೋರಿಸಿ. ಯಾರಾದ್ರೂ ತಪ್ಪು ಮಾಡಿದ್ರೆ ಆ ಕ್ಷಣದಲ್ಲಿ ಆ ಒಂದು ಕೃತ್ಯದಲ್ಲಿ ಯಾರೇ ಭಾಗಿಯಾಗಿದ್ರು ಕೂಡ ಕಠಿಣವಾಗಿ ಶಿಕ್ಷೆ ನೀಡಿ. ನಮ್ ಯಾವ ಪಕ್ಷದಲ್ಲೂ ಕೂಡ ನಮ್ ಜೆಡಿಎಸ್ ಬಿಜೆಪಿ ಅವ್ರದ್ದು ಅಭ್ಯಂತರ ಇಲ್ಲ. ಆದ್ರೆ ನಮ್ಮ ವಿರೋಧ ಇರ್ತಕ್ಕಂಥದ್ದು ಮಹಿಳೆಯರನ್ನ ಮಹಿಳೆಯರನ್ನ ನೇರವಾಗಿ ಅವರ ಒಂದು ಏನೊಂದು ದೇಹ ದೇಹ ಅಥವಾ ಮುಖಚರ್ಯ ಇದೆ ಅದನ್ನ ಅಶ್ಲೀಲವಾಗಿ ತೋರಿಸ್ತಕ್ಕಂಥ ಒಂದು ಕೃತ್ಯಕ್ಕೆ ನಾವು ವಿರೋಧ ಮಾಡ್ತಾ ಇದೀವಿ.
ವಿಡಿಯೋ ವಿಡಿಯೋ
ಅವ್ರು ಇವತ್ತು ಕೂಡ ನಿನ್ನೆ ಒಂದು ಒಂದು ಮಾತುಕತೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅವರೇ ಸ್ಪಷ್ಟವಾಗಿ ಹೇಳ್ತಾ ಇದಾರೆ, ನಾನು ನಿಮ್ ಪರವಾಗಿ ನಿಲ್ತೇನೆ, ನಿಮ್ಮನ್ನ ಏನು ದೇವರಾಜೇಗೌಡರು ಹೇಳ್ತಾರೆ, ಅಭಿನಯ ಕೊಡ್ತಾರೆ, ನಿಮ್ಮನ್ನ ಎಂ ಎಲ್ ಸಿ ಮಾಡಿ ಸರ್ಕಾರದಲ್ಲಿ ಮಂತ್ರಿ ಮಾಡ್ತೀನಿ, ನೀವು ಇದಕ್ಕೆ ಒಪ್ಕೊಂಡು ನೀವು ಪಿಂಡ ಹಂಚಿಕೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಆ ಮುಟ್ಕಾದಂತ ನೀವು ಇಡೀ ರಾಜ್ಯ ಸರ್ಕಾರಕ್ಕೆ ಅಲ್ಲ, ನರೇಂದ್ರ ಮೋದಿ ಅವರ ಒಂದು ಕೇಂದ್ರ ಸರ್ಕಾರ ಕೂಡ ಏನು ಕಪ್ಪುಚುಕ್ಕಿ ಆಗಬೇಕು, ಅದಕ್ಕೆ ಮಸಿ ಬಳಿಯುವ ಒಂದು ಉದ್ದೇಶ ನೀವು ಮಾಡ್ಬೇಕನ್ನೋ ಒಂದು ನೀಚ ಕೃತ್ಯ ಇದೆಯಲ್ಲ, ಇದಕ್ಕಾಗಿ ನಾವು ಖಂಡನೆ, ಇದಕ್ಕಾಗಿ ನಾವು ವಿರೋಧ. ಹಾಗಾಗಿ ನರೇಂದ್ರ ಮೋದಿ ಅವರ ಒಂದು ಸರ್ಕಾರನ ಅಥವಾ ದೇವೇಗೌಡರ ಒಂದು ಕುಟುಂಬಕ್ಕೆ ಅವ್ರಿಗೆ ನಷ್ಟ ಮಾಡ್ಬೇಕಂತ ಹೇಳಿ, ಅವ್ರಿಗೆ ಒಂದು ಮಾನ ನಷ್ಟ ಮಾಡ್ಬೇಕಂತ ಹೇಳಿ ಹೊರಟಿದ್ರಿ, ಮುಂದೆ ಹೇಳಿದ ಬೆಲೆ ತತ್ತಬೇಕಾಗ್ತದೆ. ಗೌರವ ಅಂತ ನರೇಂದ್ರ ಮೋದಿ ಅವರು, ಗೌರವ ಅಂತ ದೇವೇಗೌಡರ ಒಂದು ಕುಟುಂಬಕ್ಕೆ ಮಸಿ ಬಳಿಯಂತ ಕೆಲಸ ಮಾಡ್ತೀರಾ, ಇದಕ್ಕೆ ಅವಕಾಶ ಆಗೋದಿಲ್ಲ. ರಾಜ್ಯದ ಆರೂವರೆ ಕೋಟಿ ಜನ ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ, ಇದಕ್ಕೆ ಯಾವ್ದು ಅವಕಾಶ ಬರೋದಿಲ್ಲ. ಮುಂದೊಂದಿನ ಇದಕ್ಕೆಲ್ಲ ನೀವು ಬೆಲೆ ಕಟ್ಟಬೇಕಾದ್ರೆ ಆ ನಿಟ್ಟಲ್ಲಿ ಇವಾಗ ಹೆಚ್ಚುಕೊತ್ಕೊಂಡು ಅದನ್ನ ಇಲ್ಲಿಗೆ ತಟಸ್ಥ ಮಾಡಿ ಅವ್ರ ಮಹಿಳೆಯರಿಗೆ ಗೌರವ ಮತ್ತೆ ಸೂಕ್ತ ರಕ್ಷಣೆ ಕೊಡೋದಾಗಬೇಕು, ಕೂಡಲೇ ಆಗಬೇಕು. ಆಗದ ಪಕ್ಷದಲ್ಲಿ ಮುಂದೆ ಬರ್ತಕ್ಕಂಥ ಏನು ದಿನಗಳಲ್ಲಿ ನಾವು ಉಗ್ರ ಮಟ್ಟದ ಹೋರಾಟ ಮಾಡ್ತೀವಿ. ಆ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಇವತ್ತು ದಿವಸ ನಾವು
ಕ್ಲೋಸ್ ಮಾಡೋಣ.
ಇವತ್ತು ದಿವಸ ತಾವೆಲ್ಲ ಯೋಚನೆ ಮಾಡ್ತಾ ಇರಬೇಕು. ಏನು ಉಳಿದ ರಾಜ್ಯದಲ್ಲಿ ಉಳಿದ ಕ್ಷೇತ್ರಗಳಲ್ಲಿ ಮತದಾನ ನಡೀತಾ ಇದೆ. ನಾನು ಮಹಿಳೆಯರ ಸನ್ಮಾನ, ನಮ್ಮ ಗೌರವಾನ್ವಿತ ಮಹಿಳೆಯರಲ್ಲಿ ಎಲ್ಲರೂ ಕೂಡ ನಮ್ಮ ಸಾರ್ ಎಲ್ಲ ಸಾರ್ವಜನಿಕ ಮಿತ್ರರಲ್ಲಿ ಮನವಿ ಮಾಡ್ತೀನಿ. ಸರ್ಕಾರ ನಡ್ಕೊಳ್ತಕ್ಕಂಥ ಈ ದಿಶೆಯಲ್ಲಿ ಅವರ ಒಂದು ಷಡ್ಯಂತ್ರ, ಕುತಂತ್ರ ಮತ್ತೆ ಜಾತಿ ಜಾತಿಗೆ ಹೊಡೆಯತಕ್ಕಂಥ ನೀತಿ ನೀತಿಗಳು ಹಾಗೆ ಮಹಿಳೆಯರನ್ನ ಶೋಷಣೆ ಮಾಡ್ತಕ್ಕಂಥ ನೀತಿಗಳನ್ನ ನೀವು ಗಮನದಲ್ಲಿ ಇಟ್ಕೊಂಡು ಮತದಾನ ಮಾಡಿ ಬಂಧುಗಳೇ. ಯಾಕಂದ್ರೆ ಈ ಸರ್ಕಾರ ಹಿಂಗೆ ಮುಂದುವರೆದ್ರೆ ನಮ್ಗೆ ಯಾರಿಗೂ ಭವಿಷ್ಯ ಇರೋದಿಲ್ಲ, ನಮ್ಮನ್ನೆಲ್ಲ ಬೀದಿ ಮಾಡ್ತಾರೆ ಅವರ ಸ್ವಾರ್ಥಕ್ಕೆ, ಅವರ ಲಾಭಕ್ಕಾಗಿ. ಈ ಕೂಡಲೇ ಏನ್ ತಾವುಗಳೆಲ್ಲ ಮತದಾನ ಮಾಡ್ತಿದ್ರಿ, ತಾವು ಎಚ್ಚರಿಕೆಯಿಂದ ಗಮನ ಕೊಡಿಸಿ ಇವತ್ತು ಆಗ್ತಾ ಇರೋ ಬೆಳವಣಿಗೆಗಳನ್ನ ನಾವು ನೆನ್ಕೊಂಡು ಮತ ಮಾಡುವಂತ ಕೆಲಸ ಮಾಡಿ. ಈ ಕೂಡಲೇ ಸರ್ಕಾರಕ್ಕೆ ತಿಳಿಸ್ತೀನಿ, ಈ ದಿನ ಏನ್ ತಾವುಗಳು ಮಹಿಳೆಯರನ್ನ ಈ ರೀತಿ ಖಂಡನೀಯವಾಗಿ ಅಂತ ಒಂದು ರೀತಿಯಲ್ಲಿ ತಾವು ತುಚ್ಛವಾಗಿ ನೋಡ್ತಾ ಇದ್ರಿ, ಈ ಒಂದು ನಿಮ್ಮ ನಿಯಮಗಳನ್ನ, ನಿಮ್ಮ ಒಂದು ವಿಕೃತ ಮನಸ್ಸುಗಳನ್ನ ಇವತ್ತೇ ಒಂದು ಬಂದ್ ಮಾಡಿ ಒಂದು ಒಳ್ಳೆಯ ಸಮೃದ್ಧ ವಾತಾವರಣ, ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ತಾವುಗಳು ಕೈಗೊಳ್ಳುವಂತ ನಿರ್ಧಾರಗಳಿಗೆ ನಾವೆಲ್ಲ ಬೆಂಬಲ ನೀಡಿದ್ವಿ. ಹಾಗಾಗಿ ಒಂದು ಸಮಾಜನ ಸ್ವಾಸ್ಥ್ಯ ಸಮಾಜನ ನಿರ್ಮಾಣ ಮಾಡ್ಲಿಕ್ಕೆ ಅಥವಾ ಅದನ್ನ ಮತ್ತೊಮ್ಮೆ ಬಲಿಷ್ಠ ಮಾಡ್ಲಿಕ್ಕೆ ನಮ್ಗೆ ನಾವು ಬೆಂಬಲ ಇದೀವಿ. ಆದ್ರೆ ಅದನ್ನ ಹಾಳುಗೆಡುವಂತ ಕೆಲಸ ಏನಾದ್ರು ಮಾಡಿದ್ದೆ ಆದ್ರೆ ನಾವು ಮುಂದಿನ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ದಿವಸ ಹೋರಾಟಕ್ಕೆ ಬಂದಂತ ಎಲ್ಲ ಬಿಜೆಪಿ ಮತ್ತೆ ಜೆಡಿಎಸ್ ಎಲ್ಲ ಪ್ರಮುಖ ಮುಖಂಡರು ನಾಯಕರುಗಳಿಗೆ ನಾನು ಧನ್ಯವಾದ ತಿಳಿಸ್ತೀನಿ.